ಕನ್ನಡ ಮಾತನಾಡಿ ಎಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರುವ ಬಸ್ ಸಂಚಾರ ಸ್ಥಗಿತವಾಗಿದೆ. ಬಸ್ ಸಂಚಾರ ಬಂದ್ ಮಾಡಿದ ಮಹಾರಾಷ್ಟ್ರ ಸರ್ಕಾರ. Belagavi ಗಡಿವರೆಗೆ ಮಾತ್ರ ಬಸ್ಗಳು ಬರ್ತಾ ಇದ್ದಾವೆ. ಮಹಾ ಸಾರಿಗೆ ಬಸ್ Belagavi ಯ ಗಡಿವರೆಗೆ ಮಾತ್ರ ಬರ್ತಾ ಇದ್ದಾವೆ. ಮಹಾರಾಷ್ಟ್ರ ಬಾರ್ಡರ್ ಏನಿದೆ ಅಲ್ಲಿವರೆಗೂ ಮಾತ್ರ ಬರ್ತಾ ಇರುವಂಥದ್ದು, Belagavi ಯ ನಗರದ ಒಳಗಡೆ ಬರ್ತಾ ಇಲ್ಲ. ಅಥವಾ ಕರ್ನಾಟಕ ರಾಜ್ಯದ ಬಾರ್ಡರ್ ಏನಿದೆ ಅಲ್ಲಿಗೆ ಮಾತ್ರ ಬರ್ತಾ ಇರುವಂಥದ್ದು, ಬಾರ್ಡರ್ ವರೆಗೆ, ರಾಜ್ಯದ ಒಳಗೆ ಬಸ್ಗಳು ಬರ್ತಾ ಇಲ್ಲ. ಕರ್ನಾಟಕದಿಂದ ಎಂದಿನಂತೆ ಮಹಾರಾಷ್ಟ್ರಕ್ಕೆ ಬಸ್ ಸಂಚಾರ ಆಗ್ತಾ ಇದೆ. ಮಹಾರಾಷ್ಟ್ರದ ವಿವಿಧ ಕಡೆಗೆ ರಾಜ್ಯ ಸಾರಿಗೆ ಬಸ್ಗಳ ಸಂಚಾರ ಆಗ್ತಾ ಇದೆ. ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಸ್ಗಳು ಹೋಗ್ತಾ ಇದ್ದಾವೆ, ಆದರೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಸ್ಗಳು ಬರ್ತಾ ಇಲ್ಲ. ಸದ್ಯಕ್ಕೆ ಪರಿಸ್ಥಿತಿ ಉದ್ವಿಗ್ನವಾಗಿದೆ. ಗಮನಿಸ್ತಾ ಇದ್ವಿ ಏನೆಲ್ಲ ಆಯ್ತು ಅಂತ. ನಿನ್ನೆ KSRTC ಬಸ್ನ ಕಂಡಕ್ಟರ್ ಒಬ್ರು ಕನ್ನಡದಲ್ಲಿ ಮಾತನಾಡಿ ಎಂದಿದ್ದಕ್ಕೆ ಅವ್ರ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಅದಾದ ನಂತರ ಮಹಾರಾಷ್ಟ್ರದ ಒಂದು ಅಲ್ಲಿನ ಗೌರ್ಮೆಂಟ್ ಬಸ್ ಏನಿದೆ ಆ ಬಸ್ಸಿನ ಡ್ರೈವರ್ಗೆ ಕಂಡಕ್ಟರ್ಗೆ ಮಸಿ ಬಳಿಯಲಾಗಿತ್ತು. ಕನ್ನಡ ಪರ ಹೋರಾಟಗಾರರು ಡ್ರೈವರ್ಗೆ ಮಸಿ ಬಳಿದು ಬಸ್ಗೂ ಕೂಡ ಮಸಿ ಬಳಿದಿದ್ರು. ಈಗ ಪರಿಸ್ಥಿತಿ ಉದ್ವಿಗ್ನವಾಗಿದೆ. ಸದ್ಯಕ್ಕೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಯಾವುದೇ ರೀತಿಯಾದಂತಹ ಬಸ್ಗಳು ಬರ್ತಾ ಇಲ್ಲ. ಆದ್ರೆ ರಾಜ್ಯದಿಂದ ಮಹಾರಾಷ್ಟ್ರದ ಬೇರೆ ಬೇರೆ ಕಡೆಗೆ ಮಹಾರಾಷ್ಟ್ರಕ್ಕೆ ಬಸ್ ಹೋಗ್ತಾ ಇದ್ದಾವೆ. ಆದ್ರೆ ಮಹಾರಾಷ್ಟ್ರದಿಂದ ರಾಜ್ಯಕ್ಕೆ ಬರಬೇಕಾಗಿದ್ದಂಥ ಬಸ್ಗಳೇನಿದ್ದಾವೆ ಅವು ಕೇವಲ ಬಾರ್ಡರ್ಗೆ ಬಂದು ಬಾರ್ಡರ್ನಲ್ಲಿ ಪ್ರಯಾಣಿಕರನ್ನ ಇಳಿಸಿ ಅಲ್ಲಿಂದ ವಾಪಸ್ ಆಗ್ತಾ ಇರುವಂಥದ್ದು.